ವಿರೋಧ ಪಕ್ಷದವರು ಮೊಸರಲ್ಲೂ ಕಲ್ಲು ಹುಡುಕುವ ಗಾದೆ ಮಾತಿನಂತೆ ರಾಜ್ಯ ಸರ್ಕಾರದ ತೀರ್ಮಾನ ವಿಷಯಗಳಲ್ಲಿ ಇಲ್ಲ ಸಲ್ಲದ ಆರೋಪವನ್ನು ಮಾಡಿಕೊಂಡು ಬರ್ತಿದ್ದಾರೆ ಎಂದರು. ಮದ್ದೂರು ತಾಲೂಕಿನ ಮಾದನಾಯಕನಹಳ್ಳಿ ಗ್ರಾಮದಲ್ಲಿ 5 ಕೋಟಿ ರೂಪಾಯಿ ವೆಚ್ಚದ ನೀರಾವರಿ ಇಲಾಖೆಯ ವತಿಯಿಂದ ಚೆಕ್ ಡ್ಯಾಂ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಮಾಡಿ ಚಾಲನೆ ನೀಡುವುದರ ಮೂಲಕ ಚಾಲನೆ ನೀಡಿದ ಬಳಿಕ ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿ ಅವರು ಮಾತನಾಡಿದರು. ಮುಸ್ಲಿಮರಿಗೆ ಕಾಮಗಾರಿಗಳಲ್ಲಿ ಮೀಸಲಾತಿಯನ್ನು ತಂದಿರೋ ಬಗ್ಗೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಸೇರಿದಂತೆ ಹಲವರು ವಿರೋಧ ವ್ಯಕ್ತಪಡಿಸ್ತಾ ಇರುವುದರ ಜೊತೆಗೆ ಸಂವಿಧಾನವನ್ನು ಬದಲಾವಣೆ ಮಾಡಲು ಹೊರಟಿದ್ದಾರೆ ಎಂಬ ಆರೋಪಕ್ಕೆ ಸಂಬಂಧಿಸಿದಂತೆ ಅವರು ಪ್ರತಿಕ್ರಿಯಿಸಿ ಮಾತನಾಡಿದರು. ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸಲು ಈಗಾಗಲೇ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಸೇತುವೆಗಳ ನಿರ್ಮಾಣ, ಗ್ರಾಮಾಂತರ ಪ್ರದೇಶದಲ್ಲಿ ಜಮೀನುಗಳಿಗೆ ಹೋಗುವ ರಸ್ತೆಗಳ ನಿರ್ಮಾಣ, ಕೆರೆಗಳನ್ನು ಬಂದೋಬಸ್ತ್ ಮಾಡೋದು ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಳ್ಳುವ ಮೂಲಕ ರೈತರು ಕೃಷಿ ಮಾಡಲು ಅಗತ್ಯ ಅನುಕೂಲ ಕಲ್ಪಿಸಲಾಗುತ್ತೆ ಎಂದರು.
ಮಳೆಯಾಶ್ರಿತ ಪ್ರದೇಶ ಇದು. ಯಾವುದೇ ನೀರಿನ ಸೋರ್ಸ್ಗಳು ಇಲ್ಲದೇ ಇರೋ ಕಾರಣ ಇಲ್ಲಿ ಚೆಕ್ ಡ್ಯಾಮ್ಗಳನ್ನ ನಿರ್ಮಾಣ ಮಾಡುವಂಥದ್ದು, ಮಳೆ ಬಂದಂಥ ಸಂದರ್ಭದಲ್ಲಿ ನೀರನ್ನ ಸ್ಟೋರ್ ಮಾಡಲಿಕ್ಕೆ, ಮತ್ತು ಈಗೆಲ್ಲ ಈಗಾಗಲೇ ಹಾಳಾಗಿರುವಂಥ ಆ ಕಡೆ ಈ ಕಡೆ ನೀರು ಪಾಸಾಗಲಿಕ್ಕೆ ಸೇತುವೆಗಳು ಮತ್ತು ರಸ್ತೆ, ಜಮೀನುಗಳಿಗೆ ಹೋಗಲಿಕ್ಕೆ ರಸ್ತೆ ಮತ್ತು ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆಗಳನ್ನ ಇವತ್ತು ಕಾಮಗಾರಿಗೆ 5 ಕೋಟಿ ವೆಚ್ಚದಲ್ಲಿ ಪೂಜೆಯನ್ನು ಮಾಡಿದ್ದೀವಿ.
ಕವರ್ ತಂದ್ಬಿಟ್ರಲ್ಲ.
ಮೊನ್ನೆನೂ ಕೂಡ ನೀವೆಲ್ಲ ಬಂದಿದ್ರಿ, ಅಲ್ಲೂ ಕೂಡ ಚೆಕ್ ಡ್ಯಾಮ್ ನಿರ್ಮಾಣ ಇದೇ. ಈ ಒಂದು ಪ್ರದೇಶದಲ್ಲಿ ಕೆರೆಗಳನ್ನ ತುಂಬಲಿಕ್ಕೆ ಅನುಕೂಲ ಮಾಡಲಿಕ್ಕೆ ಕ್ರಮವನ್ನು ತಗೊಂಡ್ವಿ. ಇನ್ನೂ ಅಲ್ಪ ಸ್ವಲ್ಪ ಕೆಲಸಗಳು ಉಳಿದಿರ್ತದೆ. ಇದಾದ ನಂತರ ಮಿಕ್ಕುಳಿದ ಕೆಲಸಗಳನ್ನ ಹೇಗೆ ಮಾಡಿದ್ರೆ ಸರಿಯಾಗುತ್ತೆ ಒಂದು ಪರಿಶೀಲನೆ ಮಾಡಿ ಅವ್ರಿಗೆ ರಿಸರ್ವೇಷನ್ ಕೊಟ್ರಿ ಅಂತೂ ಆರೋಪ ಮಾಡ್ತೀರಿ, ಈ ಕಡೆ ಸದ್ಯ ಸಂವಿಧಾನ ತಿದ್ದುಪಡಿ ಮಾಡ್ತೀವಿ ಅಂತ ಆಡ್ತೀರಿ, ಇಲ್ಲ ಎಲ್ಲರನ್ನೂ ಓಲೈಸ್ಕೊತೀರಿ ಅಂತಲೂ ಆರೋಪ ಮಾಡ್ತೀರಿ. ಯಾವುದನ್ನು ಮಾಡ್ಬೇಕು ಹೇಳಿ? ಓಲಿ ಅಡ್ವೈಸ್ ಮಾಡಿಬಿಡ್ಲಿ ಅವರೇನೆ, ಅದೇನು ಮಾಡಬೇಕು ಅಂತ ಹಂಗೆ ಮಾಡ್ಸೋಣ. ಯಾವುದ್ರಿ ಯಾರೋ ಕೆಲ್ಸಕ್ಕೆ ಬರ್ದವ್ರು ಚಳವಳಿ ಮಾಡ್ತಾರೆ, ಯಾರು ನಿಜವಾದ್ರೆ ಯಾರು ಬಂದವರು, ಯಾರೋ ಟೀ ಅಂಗಡಿ ತಾವು ಕೂತ್ಕೊ ಅಲ್ಟೆ ಹೊಡೆಯೋರು ನಿಮಗೆ ಚಳವಳಿ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವ್ಯಾವ ಚಳವಳಿ ಮಾಡ್ತಾರೆ? ಏನು ದ್ರೋಹ ಮಾಡೋರು ಅವರು?
ಈ ವೇಳೆ ಮನ್ಮುಲ್ ನಿರ್ದೇಶಕ ಹರೀಶ್ ಬಾಬು, ಮುಖಂಡರಾದ ಮಹೇಶ್, ನಿಂಗೇಗೌಡ, ಸಿಪಾಯಿ ಶ್ರೀನಿವಾಸ್, ಚಿಕ್ಕಣ್ಣ, ಗಿರೀಶ್, ಅಪ್ಪಾಜಿ ಸೇರಿದಂತೆ ಹಲವರು ಹಾಜರಿದ್ದರು.